ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟ ಪ್ರಕರಣ ನಡೆದು ಸುಮಾರು 10 ಜನ ಸಾವನ್ನಪ್ಪಿರುವ ಘಟನೆ ನಡೆದಿರುವ ಹಿನ್ನೆಲೆಯಲ್ಲಿ ದೇಶದ ಪುರಾತನ ಸ್ಮಾರಕಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸುವ ಅಗತ್ಯ ಮೂಡಿಸಿದೆ. ಆದರೆ ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿರುವ ಐತಿಹಾಸಿಕ ಬೇಲೂರಿನ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಭದ್ರತೆ ಸಂಪೂರ್ಣ ನಿರ್ಲಕ್ಷ್ಯಗೊಂಡಿರುವುದು ಆತಂಕಕ್ಕೆ ಕಾರಣವಾಗಿದೆ. ಪ್ರತಿದಿನ ದೇಶ ವಿದೇಶಗಳಿಂದ ನೂರಾರು ಭಕ್ತರು ಹಾಗೂ ಪ್ರವಾಸಿಗರು ಈ ದೇವಾಲಯಕ್ಕೆ ಆಗಮಿಸುತ್ತಿದ್ದಾರೆ. ಆದರೂ ದೇವಾಲಯದ ಮುಖ್ಯ ದ್ವಾರದಲ್ಲಿ ಅಳವಡಿಸಿರುವ ಮೆಟಲ್ ಡಿಟೆಕ್ಟರ್ ಒಂದು ತಿಂಗಳಿಗಿಂತ ಹೆಚ್ಚು ಕಾಲದಿಂದ ಕಾರ್ಯನಿರ್ವಹಣೆ ನಿಲ್ಲಿಸಿದೆ. ಅಷ್ಟೇ ಅಲ್ಲ, ದೇವಾಲಯದ ಮುಖ್ಯ ದ್ವಾರದಲ್ಲಿರುವ ಸಿಸಿಟಿವಿ ಕ್ಯಾಮೆರಾ ಸಹ ಕಾರ್ಯನಿರ್ವಹಿಸದೆ ನಿಂತಿದೆ. ಈಗಲೂ ಕೇವಲ ಒಂದು ಸಿಸಿಟಿವಿ ಕ್ಯಾಮೆರಾ ಮಾತ್ರ ಕೆಲಸ ಮಾಡುತ್ತಿರುವುದು ಭದ್ರತಾ ವ್ಯವಸ್ಥೆಯ ಕೊರತೆಯನ್ನು ಸ್ಪಷ್ಟಪಡಿಸುತ್ತದೆ. ಮುಖ್ಯದ್ವಾರದ ಬಳಿ ಪ್ರವಾಸಿಗರು ಎಲ್ಲೆಂದರಲ್ಲಿ ಹಾದು ಹೋಗುತ್ತಿದ್ದು, ಭದ್ರತಾ ಅಧಿಕಾರಿಗಳು ಒಬ್ಬ ಅಧಿಕಾರಿಯೂ ಸಹ ಇಲ್ಲ. ಆಗಂತುಕರು ಏನಾದರೂ ದೇವಾಲಯ ಪ್ರವೇಶ ಮಾಡಿದರೂ ಸಹ ಗೊತ್ತಾಗುವುದಿಲ್ಲ. ಇನ್ನು ನೆಲಹಾಸು ಇಲ್ಲದೆ ಭಕ್ತರು ಬಿಸಿಲಿನಲ್ಲಿ ನಡೆಯುವ ಸ್ಥಿತಿ ಉಂಟಾಗಿದೆ. ನೆಲಹಾಸು ಇದ್ದರೂ ಅದನ್ನು ಗೋಡನ್ನಲ್ಲಿ ಇಟ್ಟು ಅದು ಕೂಡ ಉಪಯೋಗಕ್ಕೆ ಬಾರದ ಹಾಗೆ ಮಾಡಿದ್ದಾರೆ. ನೆಲಹಾಸು ಹಾಕಿದರೂ ಹರಿದು ಚಿಂದೆಯಾಗಿದೆ. ಕುಡಿಯುವ ನೀರಿಲ್ಲ. ಪ್ರವಾಸಿಗರ ದಾಹಕ್ಕೆ ತಣಿವಾಗಿಸಲು ಕುಡಿಯುವ ನೀರಿನ ಘಟಕ ಒಂದಿದ್ದರೂ ಒಂದು ಹನಿ ನೀರು ಬರುವುದಿಲ್ಲ. ಒಳಗಡೆ ಸರ್ಚ್ ಲೈಟ್ ಸರಿ ಇಲ್ಲದೆ ಗೋಪುರದ ಮೇಲ್ಗಡೆ ವೀಕ್ಷಿಸುವ ಕಲಾಕೃತಿಗಳನ್ನು ನೋಡುವ ಸೌಭಾಗ್ಯ ಪ್ರವಾಸಿಗರಿಗಿಲ್ಲದೆ ಸುಮಾರು 6 ತಿಂಗಳು ಕಳೆದಿದೆ. ದೇವಸ್ಥಾನ ಒಳಗಡೆ ವಿದ್ಯುತ್ ಇಲ್ಲದೆ ಕತ್ತಲೆ ಪ್ರವೇಶ ಪ್ರವಾಸಿಗರಿಗೆ ಅನುಭವ ಆಗುತ್ತದೆ. ಸಾಕಷ್ಟು ಮೂಲಭೂತ ಸೌಕರ್ಯಗಳ ನಡುವೆ ಪ್ರವಾಸಿಗರು ದೇವಸ್ಥಾನ ವೀಕ್ಷಿಸುವ ದೌರ್ಭಾಗ್ಯ ಬಂದಿದೆ ಎಂದರು. ಇಂತಹ ವಿಶ್ವ ಪ್ರಸಿದ್ಧ ದೇವಾಲಯದಲ್ಲಿ ಭದ್ರತಾ ನಿರ್ಲಕ್ಷ್ಯ ಕಂಡು ಬರುತ್ತಿರುವುದು ಸ್ಥಳೀಯರು ಹಾಗೂ ಭಕ್ತರ ಆತಂಕಕ್ಕೆ ಕಾರಣವಾಗಿದೆ. ದೇವಾಲಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದಿನವೂ ಹೆಚ್ಚುತ್ತಿರುವ ಪ್ರವಾಸಿಗರ ಸಂಚಾರದ ಹಿನ್ನೆಲೆಯಲ್ಲಿ ತಕ್ಷಣವೇ ಭದ್ರತಾ ಉಪಕರಣಗಳ ದುರಸ್ತಿ ಹಾಗೂ ನವೀಕರಣ ಅಗತ್ಯವಿದೆ. ಪ್ರವಾಸಿಗರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಸರಿಪಡಿಸಿ ವಿಶ್ವಪ್ರಸಿದ್ಧ ದೇವಾಲಯವನ್ನು ಕೆಳಮಟ್ಟಕ್ಕೆ ತರಬಾರದು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಗಣೇಶ್, TV 46 news Kannada, Belur.
You are watching TV 46 News Kannada.